ಇನ್ನು ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ವಿರುದ್ಧ ಏಕವಚನದಲ್ಲಿ ವಾಗ್ದಾಳಿಯನ್ನು ಕೂಡ ನಡೆಸಲಾಯಿತು. ಆಸಿಡ್ ದಾಳಿಯಾಗಿದೆ, ತಕ್ಷಣ ಅಲ್ಲಿ ಹೋಗು, ಏನ್ ಮಾಡ್ತಿದ್ದೀಯಮ್ಮ ಅಂತ ಬಿಜೆಪಿ ಮಹಿಳಾ ಮೋರ್ಚಾ ಅಧ್ಯಕ್ಷೆ ಮಂಜುಳಾ ವಾಗ್ದಾಳಿ ನಡೆಸಿದ್ರು. ಪುರುಷರು ಕೆಲಸ ಮಾಡೋದಕ್ಕೆ ಬಿಡದೇ ಇದ್ರೆ ಹೊರಗೆ ಬಾ ಅಂತ ಹೇಳಿ ಕಿಡಿಕಾರಿದ್ರು. ಮಹಿಳಾ ಸಚಿವೆ ಏನ್ ಮಾಡ್ತಿದ್ದೀಯಮ್ಮ, ಆಗಲ್ಲ ಆದ್ರೆ ರಾಜೀನಾಮೆ ಕೊಡು, ಪುರುಷರು ಏನಾದ್ರೂ ನೀನ್ ಕೆಲಸ ಮಾಡೋದಕ್ಕೆ ಬಿಡದೇ ಇದ್ರೆ ಹೊರಗೆ ಬಾ ಅಂತೇಳಿ ಏಕವಚನದಲ್ಲೇ ಕಿಡಿಕಾರಿದ್ರು ಮಂಜುಳಾ ಇದೇ ಸಂದರ್ಭದಲ್ಲಿ. ನಮ್ಮೆಲ್ರಿಗೂ ಕೂಡ ಗೊತ್ತೇ ಇದೆ, ಲಕ್ಷ್ಮಿ ಹೆಬ್ಬಾಳ್ಕರ್ ಅಲ್ಲಿನ ಉಸ್ತುವಾರಿ ಸಚಿವೆ ಆಗಿದ್ದಾರೆ. ಈಗಾಗಲೇ ಈ ಹಿಂದಿನ ಘಟನೆಯನ್ನು ಕೂಡ ನಾವು ನೋಡಬಹುದು. ಯಾಕಂತಂದ್ರೆ ಅಲ್ಲಿ ನಡೆದಂತಹ ಅನೇಕ ಘಟನೆಗಳು, ಪದೇ ಪದೇ ಘಟನೆಗಳು ಅಂದ್ರೆ ಕಾನೂನು ಸುವ್ಯವಸ್ಥೆ ಹಾಳಾಗ್ತಾ ಇದೆ. ಅಲ್ಲೊಂದು ಶಾಲೆಯಲ್ಲಿ ಮೊಬೈಲ್ ಇಟ್ಟು ಸೆರೆ ಹಿಡಿದಂತಹ ಪ್ರಕರಣ ಆಗಿರ್ಬೋದು, ಅದಾದ ಮೇಲೆ ಈಗ ನಡೀತಾ ಇರುವಂತಹ ಒಂದು ಪ್ರಕರಣ ಆಗಿರ್ಬೋದು, ಹೀಗೆ ಅನೇಕ ಪ್ರಕರಣಗಳು ನಡೀತಾ, ಅದರಲ್ಲೂ ಹೆಣ್ಣು ಮಕ್ಕಳ ಮೇಲೆ ಈ ಥರದ ದಾಳಿ ಆದಾಗ ಹೆಣ್ಣು ಮಕ್ಕಳು, ಅದರಲ್ಲೂ ಸಚಿವ ಸಂಪುಟದಲ್ಲಿರುವಂತಹ ಹೆಣ್ಣು ಮಕ್ಕಳು ಮೊದಲ ಧ್ವನಿ ಎತ್ತಬೇಕು. ಆದರೆ ಅಲ್ಲಿದೇ ಉಸ್ತುವಾರಿ ವಹಿಸಿಕೊಂಡಂತಹ ಲಕ್ಷ್ಮೀ ಹೆಬ್ಬಾಳ್ಕರ್ ಏನ್ ಮಾಡ್ತಾ ಇದ್ದಾರೆ ಅಂತೇಳಿ ಬಿಜೆಪಿಯ ಒಂದು ಮಹಿಳಾ ಮೋರ್ಚಾದ ಅಧ್ಯಕ್ಷೆ ಮಂಜುಳಾ ಕಿಡಿಕಾರಿದ್ದಾರೆ. ಅವರ ಯಾಕಂತಂದ್ರೆ ಏನ್ ಮಾಡ್ತಾ ಇದ್ದೀರಾ ನೀವು, ಎಲ್ಲಿ ನಿಮಗೆ ಕೆಲಸ ಮಾಡೋದಕ್ಕೆ ಬಿಡ್ತಾ ಇಲ್ವಾ ಯಾರಾದ್ರೂ ಗಂಡಸರು, ಅಲ್ಲಿಂದ ಹೊರಗೆ ಬನ್ನಿ ಅನ್ನುವಂಥ ನಿಟ್ಟಿನಲ್ಲಿ ಮಾತನಾಡಿದ್ದಾರೆ. ಏಕವಚನದಲ್ಲೇ ವಾಗ್ದಾಳಿ ನಡೆಸಿದ್ದಾರೆ.
ಒಂದೇ ಮಾತು ನಾನು ಹೇಳಕ್ ಬಯಸ್ತೀನಿ, ಕರ್ನಾಟಕದ ಸಾರ್ವಜನಿಕರ ಸುರಕ್ಷತೆಯನ್ನ, ಮಹಿಳೆಯರ ಸುರಕ್ಷತೆಯನ್ನ ಈ ಸರ್ಕಾರ ಪುಂಡರು ಪೋಖರಿಗಳ ಕೈಯಲ್ಲಿ ಅಡ ಇಟ್ಟಿದೆ, ಅವರ ಮುಂದೆ ನಡು ಬಗ್ಸಿದೆ. ಪುಂಡರು ಪೋಖರಿಗಳ ಕೈಯಲ್ಲಿ ಕಾನೂನು ಸುವ್ಯವಸ್ಥೆಯನ್ನು ಕೊಟ್ಟ ಇದು ಭಂಡ ಸರ್ಕಾರ Congress. They should go back. ನಾಚಿಕೆ ಆಗ್ಬೇಕು ಅವ್ರಿಗೆ ಸಾರ್ವಜನಿಕರ ಮುಂದೆ ಬಂದು ಉತ್ತರ ಹೇಳೋದಕ್ಕೆ. ಸಾರ್ವಜನಿಕರ ಇದ್ರ ವಿರುದ್ಧ ಸಿಡಿದೇಳ್ಬೇಕು, ಮಹಿಳೆಯರ ಸಿಡಿದೇಳ್ಬೇಕು ಅಂತ ಈ ಮೂಲಕ ನಾನು ಕರೆ ಕೊಡ್ತಾ ಇದ್ದೀನಿ ರಾಜ್ಯದ ಮಹಿಳೆಯರಿಗೆ, ಸಾರ್ವಜನಿಕರಿಗೆ. ಎಲ್ಲಿವರೆಗೂ ಈ ಕಾನೂನು ಸುವ್ಯವಸ್ಥೆಯನ್ನ ಭಂಡರ ಕೈಯಲ್ಲಿ, ಪುಂಡರ ಕೈಯಲ್ಲಿ ಕೊಟ್ಟು ನಾವು ಕುತ್ಕೋಬೇಕು ಕೈ ಕಟ್ಕೊಂಡು ಅನ್ನುವಂಥದ್ದು ಪ್ರಶ್ನೆ ಇದೆ ಬಂಧುಗಳೇ. ಇವತ್ತು ಏನು ಆಸಿಡ್ ದಾಳಿ ಹಾಕಿದ್ದಾರೆ, ಆ ಹೆಣ್ಮಕ್ಳಿಗೆ ಮಹಿಳಾ ಆಯೋಗದ ಅಧ್ಯಕ್ಷರಿದ್ದಾರೆ, ಕೂಡಲೇ ಅಲ್ಲಿಗೆ ಹೋಗಿ ಕೊಡ್ಲಿ, ಹೋಗಿ ಅವ್ರನ್ನ ಭೇಟಿ ಮಾಡ್ಲಿ ಮತ್ತು ಅವ್ರಿಗೆ ಪರಿಹಾರ ಕೊಡ್ಲಿ. ಮಹಿಳಾ ಆಯೋಗದಲ್ಲಿ ಆಸಿಡ್ ದಾಳಿಗೆ ಒಳಗಾದವರ ಮೇಲೆ ಒಂದು ಮಾರಲ್ ಸಪೋರ್ಟ್, ನೈತಿಕ ಬೆಂಬಲನ ಕೊಟ್ಟು ಆ ಪುಂಡರನ್ನ ಕೂಡಲೇ ಕಾನೂನಿನ ಅಡಿಯಲ್ಲಿ ಬಂಧಿಸಿ ಅವ್ರು ಎಂದೂ ಕೂಡ ಜಾಮೀನನ್ನ ತೆಗೆದುಕೊಳ್ಳದೆ ಇರೋ ಹಾಗೆ ಆ ಜಿಲ್ಲಾ ವರಿಷ್ಠಾಧಿಕಾರಿಗಳು ಆಕ್ಷನ್ ಮಾಡ್ಲಿ. ಇಲ್ಲ ಈ ಕಾಂಗ್ರೆಸ್ ಸರ್ಕಾರದಲ್ಲಿ ಕೆಲಸ ಮಾಡಕ್ಕಾಗಲ್ಲ ಅಂದ್ರೆ ಎಸ್ಪಿಗಳು ಬಹಿರಂಗವಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53.
ಇನ್ ಡಿಜಿಟಲ್ ನಂಬರ್ 896ರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.